Hi guys, welcome back to my YouTube channel. ಆಸೆ ಇಂದಿನ ಸಂಚಿಕೆ ಏನಾಗ್ತಿದೆ ನೋಡೋಣ ಬನ್ನಿ. ಈ ಕಡೆ ಸೂರ್ಯ ಅವ್ರ ಫ್ರೆಂಡ್ ಹತ್ರ ಕುತ್ಕೊಂಡು ಮಾತಾಡ್ತಾ ಇರ್ತಾನೆ. ಅವನ ಅಜ್ಜಿ ಏನಾದರೂ ಮಾಡಿ ಒಂದು ಎ ಸಿ ರೂಮ್ನ ಬಾಡಿಗೆ ತೊಗೊಂಡ್ಬಿಟ್ಟು ಅದ್ರ ತುಂಬ ಹೂಗಳನ್ನ ತುಂಬಿ ಮಾರುವಂಥ ತಂದು ಕೊಟ್ಬಿಡ್ಬೇಕು ಅಂತ ಹೇಳ್ತಾ ಇರ್ತಾನೆ. ಆಗ ಚೇತನ್, ಲೇ ಅದೆಲ್ಲ ಆಗೋದಿಲ್ಲ ಕಣೋ, ಹೂವು ಹಣ್ಣು ಅಂದರೆ ನಾಲ್ಕು ಜನಕ್ಕೆ ಕಾಣೋ ಥರ ಇರಬೇಕು ಕಣೋ, ಆವಾಗಲೇ ವ್ಯಾಪಾರ ಆಗೋದು ಅಂತ ಹೇಳ್ತಾನೆ. ಶೋರೂಮಲ್ಲಿ ಬಿಸ್ನೆಸ್ ಮಾಡ್ದಂಗೆಲ್ಲ ಕಣೋ ಅಂತ ಚೇತನ್ ಹೇಳ್ತಾನೆ. ಆಗ ಸೂರ್ಯ, ಏನ್ರೋ ಮಾಡೋದು ಲೋ ಮಗ, ನನಗೆ ಅವಳ ಗೋಳ್ನ ನೋಡೋಕ್ಕಾಗ್ತಾ ಇಲ್ಲ ಕಣೋ ಅಂತ ಸೂರ್ಯ ಹೇಳ್ತಾನೆ. ಆಗ ಮತ್ತೊಬ್ಬ ಫ್ರೆಂಡ್, ಲೋ ಸೂರ್ಯ, ಫ್ರೆಂಡ್ಸ್ ಆಗಿರೋ ನಮ್ಮ ಕಷ್ಟನೇ ನೀನು ತಡ್ಕೊಳಲ್ಲ, ಇನ್ನು ಅದಕ್ಕೆ ನಿನ್ನ ಹೆಂಡ್ತಿ ಅವ್ರ ಕಷ್ಟ ಹೆಂಗೋ ನೀನು ತಡ್ಕೊಂತೀಯ ಅಂತ ಕೇಳ್ತಾನೆ. ಆಗ ಮತ್ತೊಬ್ಬ ಫ್ರೆಂಡ್ಗೆ ಒಂದು ಫೋನ್ ಬರುತ್ತೆ. ಅದೇ ತಕ್ಷಣ ಅವನು, ಮಾಡೋಕ್ಕೆ ಕೆಲಸ ಇಲ್ವೇನಮ್ಮ ನಿನಗೆ ಅಂತ ಅಂತ ಅಂತಾನೆ. ಆನ್ಲೈನಲ್ಲಿ ಆರ್ಡ್ರ್ ಮಾಡೋದು, ದುಡ್ಡು ಕಳಿಸು ದುಡ್ಡು ಕಳಿಸು ಅಂತ ಅನ್ನೋದು ಅಂತ ಹೇಳ್ತಾ ಇರ್ತಾನೆ. ಆಗ ಸೂರ್ಯ, ಲೇ ವಿನಯ, ಅಜ್ಜಿಗೆ ಅರವೆ ಚಿಂತೆ ಆದರೆ ಮೊಮ್ಮಗಳಿಗೆ ಮಾವಿನಕಾಯಿ ಚಿಂತೆ ಅಂತೆ, ಏನು ಯಾವಾಗಲೂ ಕಯ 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 ಅನ್ಕೊಂಡಿರ್ತೀಯ, ಹೋಗು ಹೋಗಿ ಒಂದು 4 ಕಿಲೋಮೀಟರ್ ದೂರ ನಿಂತ್ಕೊಂಡ್ಬಿಟ್ಟು ಮಾತಾಡು ಅಂತ ಹೇಳ್ತಾನೆ. ಯಾವಾಗಲೂ ಆ ಹೆಣ್ಮಗು ಮೇಲೆ ಕೂಗಾಡ್ತಾ ಇರ್ತಾನೆ. ಆ ಹೆಣ್ಮಗು ಏನು ಕೇಳ್ತು, ಏನೋ ಆನ್ಲೈನಲ್ಲಿ ಶಾಪಿಂಗ್ ಮಾಡೋಣ, ಸ್ವಲ್ಪ ದುಡ್ಡು ಕಳಿಸು ಅಂತ ಹೇಳ್ತು. ಓ ಶಾಪಿಂಗ್ ಅವರಿಗೂ ವ್ಯಾಪಾರ ಆಗಬೇಕಲ್ವಾ ಆನ್ಲೈನ್ ಅವರಿಗೂ ಅಂತ ಸೂರ್ಯ ಅಂತಾನೆ. ಆನ್ಲೈನು ವ್ಯಾಪಾರ, ಚೇತನ ಒಂದು ಐಡಿಯಾ ಕಣೋ ಅಂತ ಸೂರ್ಯ ಅಂತಾನೆ. ಸೂರ್ಯ, ಚೇತನ ನಾವು ಆನ್ಲೈನಲ್ಲಿ ಯಾಕೋ ಒಂದು ಹೂವಿನ ವ್ಯಾಪಾರ ಮಾಡಬಾರ್ದು ಅಂತ ಸೂರ್ಯ ಅಂತಾನೆ. ಆಗ ಚೇತನ್, ಸೂಪರ್ ಐಡಿಯಾ ಕಣೋ ಅಂತ ಅಂತಾನೆ. ಆಗ ಸೂರ್ಯ, ಹೆಂಗು ಮೀನಾಗೆ ಸ್ವಲ್ಪ ಕಸ್ಟಮರು ಪರಿಚಯ ಇದ್ದಾರೆ, ಅವರೇ ಬಂದು ಇವಳ ಹತ್ರ ಹೂ ತಗೊಳೋದ್ಕಿಂತ ಇವಳೇ ಹೋಗಿ ಅವ್ರಿಗೆ ಕೊಡ್ಬೋದಲ್ವಾ, ಜೊತೆಗೆ ಮಾರ್ಕೆಟಿಂಗ್ ಮಾಡಿದ್ರೆ ಇನ್ನೂ 16 ಜನ ಬಂದು ಹೂ ತಗೊಳ್ಬೋದು ಅಲ್ವೇನೋ ಅಂತ ಕೇಳ್ತಾನೆ. ಆಗ ಚೇತನ್, ಏ ಸೂಪರ್ ಕಣೋ, ಇದು ಆ್ಯಕ್ಚುಲಿ ಚೆನ್ನಾಗಿರೋದು ಅಂತ ಅಂತಾನೆ. ಹೆಂಗೋ ಕಷ್ಟಪಟ್ಟು ಹಗಲು ರಾತ್ರಿ ಡೇ ಆ್ಯಂಡ್ ನೈಟ್ ಕೆಲಸ ಮಾಡಿ ಅವಳಿಗೊಂದು ಸೆಕೆಂಡ್ ಹ್ಯಾಂಡ್ ಗಾಡಿ ಕೊಡಿಸ್ಬಿಡ್ತೀನಿ ಕಣೋ, ಅವಳಿಗೆ ಓಡಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಸೂರ್ಯ ಅಂತಾನೆ. ಆವಾಗ ಚೇತನ, ಅಪ್ಪ ನಾವೇ ನಿನಗೆ ಕಾಸು ಕೊಡಬೇಕು ಅಂತದ್ರಲ್ಲಿ ನೀನು ಯಾಕೋ ಒಂದು ತಿಂಗಳು ಕಷ್ಟಪಡ್ತೀಯಾ, ಲೇ ಲೋ ನಿಮ್ಮ ಹತ್ರ ಎಲ್ಲ ಎಷ್ಟಿದೆ ತೆಗಿರೋ ಅಂತ ಚೇತನ ಅಂತಾನೆ. ಆಗ ಸೂರ್ಯ, ಏ ಬೇಡ ಕಣೋ. ಆಗ ಚೇತನ, ಅಪ್ಪ ನಮ್ಮ ಕಷ್ಟಕ್ಕೆ ನಿನ್ನ ಕಾರ್ನೇ ಮಾರಿದ್ಯಾ ಅಂತದ್ರಲ್ಲಿ ನಮ್ಮದು ಒಂದಿನದ ಬಾಡಿಗೆ ಕೊಟ್ಟರೆ ಏನಾಗಲ್ಲ, ಏ ತೆಗಿರೋ ಎಷ್ಟಿದೆ ತೆಗಿರೋ ಅಂತ ಅಂತಾನೆ. ಆಗ ಸೂರ್ಯನ ಫ್ರೆಂಡು, ಮಗ ನಮ್ಮ ಯೋಗ್ಯತೆನೇ ಇಷ್ಟು ಕಣೋ, ಇಷ್ಟರಲ್ಲಿ ಗಾಡಿ ಬರುತ್ತಾ ಅಂತ ಕೇಳ್ತಾನೆ. ಆಗ ಸೂರ್ಯ, ಓ ಹಾಗಲ್ವಾ, ನನ್ನ ಹತ್ರ ಸ್ವಲ್ಪ ದುಡ್ಡಿದೆ ಕಣೋ, ಅದನ್ನು ಸೇರಿಸಿ ಇವಾಗಲೇ ಹೋಗಿ ಒಂದು ಗಾಡಿ ತೆಕ್ಕೊಟ್ಬಿಡ್ತೀನಿ ಅಂತ ಹೇಳ್ತಾನೆ. ಹಾಗೆ ಮತ್ತೆ ಇನ್ನೊಬ್ಬ ಫ್ರೆಂಡ್ ವಿನಯ್, ಹಾಗೆ ಮಗ ಕಂಪ್ಲೇಂಟ್ ಕೊಟ್ಟರಿಗೂ ಗ್ರಾಚಾರ ಬಿಡಿಸ್ಬಿಡು ಅಂತ ಅಂತಾನೆ. ಆಗ ಸೂರ್ಯ, ವಿನಯ್ ನಮಗೆ ಗೆಲ್ಲ ಆಸೆ ಇದೆ, ಆದರೆ ಯಾರನ್ನು ಸೋಲಿಸೋ ಆವೇಶ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಅವ್ರು ನಮಗೆ ಎಷ್ಟೇ ತೊಂದರೆ ಕೊಡಲಿ, ನಾನು ಗೆದ್ದೇ ಗೆಲ್ತೀನಿ ಅಂತ ಅವ್ರಿಗೆ ತೋರಿಸ್ತೀನಿ, ಸರಿ ಬರ್ತೀನಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಆಗ ಸೂರ್ಯ ಶೋರೂಮಿಗೆ ಬರ್ತಾನೆ, ಬಂದು ನೋಡ್ತಾ ಇರ್ತಾನೆ. ಆಗ ಒಬ್ಬ ಬಂದು, ಸರ್ ಕುತ್ಕೊಳ್ಳಿ ಸರ್ ಅಂತ ಅಂತಾನೆ. ಆಗ ಸೂರ್ಯ, ಇಲ್ಲ ಸರ್ ಕುತ್ಕೊಳಕ್ಕೆಲ್ಲ ಟೈಮ್ ಇಲ್ಲ, ಒಂದು ಹೊಸ ಗಾಡಿ ಬೇಕಾಗಿತ್ತು ಅಂತ ಕೇಳ್ತಾನೆ. ಆಗ ಅವನು ಯಾವ್ದು ಬೇಕಾಗಿತ್ತು ಸರ್ ಅಂತ ಕೇಳ್ತಾನೆ. ಇದು ಜೆಂಟ್ಸ್ ಗಾಡಿ ಅಲ್ಲ, ಲೇಡೀಸ್ ಓಡಿಸ್ತಾರಲ್ಲ ಆ ಗಾಡಿ ಅಂತ ಅಂತಾನೆ. ಹಾಂ ಸರ್ ಇದೇ, ಬನ್ನಿ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾನೆ. ಸರ್ ತೋರ್ಸೋಕೆ ಮುಂಚೆ ಒಂದು ವಿಚಾರ, ಈ ಗಾಡೀಲಿ ಹಿಂದೆ ಒಂದು ಬಾಕ್ಸ್ ಹಾಕ್ತಾರಲ್ಲ ಡೆಲಿವರಿಗೆಲ್ಲ ಅಂತ ಕೇಳ್ತಾನೆ. ಡೆಲಿವರಿ ಹುಡುಗರೆಲ್ಲ ಇಟ್ಕೊಂಡು ಓಡಾಡ್ತಾರಲ್ಲ ಆ ಥರ ಬಾಕ್ಸ್ ಒಂದು ಹಾಕ್ಕೊಡ್ಬೇಕು, ಅದರಲ್ಲಿ ನಮ್ಮ ಹೆಂಡ್ರು ಹೂನೆಲ್ಲ ಇಟ್ಕೊಂಡು ಮಾರಬೇಕು ಸರ್ ಅಂತ ಹೇಳ್ತಾನೆ. ಮಾರೋದಕ್ಕೆ ಬೇಕು, ಆಗುತ್ತಾ ಸರ್ ಅಂತ ಕೇಳ್ತಾನೆ. ಆಗ ಮಾಡ್ಕೊಡ್ತೀವಿ ಸರ್, ಬಾಕ್ಸ್ ಇದೆ ಸರ್, ಫಿಟ್ಟಿಂಗ್ ಮಾಡ್ಕೊಡ್ತೀವಿ ಅಂತ ಅಂದಾಗ, ಹಾಂ ಸೂರ್ಯ, ಹಾಂ ಹೌದಾ ಸರಿ ಬನ್ನಿ ತೋರಿಸಿ ಅಂತ ಕರ್ಕೊ ಹೋಗ್ತಾನೆ. ಸರ್ ನಮ್ಮ ಹತ್ರ ಇಷ್ಟು ಗಾಡಿಗಳಿವೆ, ನಿಮಗೆ ಯಾವ ಕಲರ್ ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಅಂತಾನೆ. ಆಗ ಸೂರ್ಯ, ಕಲರು ಸರ್ ಈ ಎಲ್ಲ ಕಲರು ಮಿಕ್ಸ್ ಆಗಿ ಬರೋ ಥರದ್ದು ಯಾವುದು ಕಲರ್ ಇಲ್ವಾ ಅಂತ ಕೇಳ್ತಾನೆ. ಆಗ ಅವನು, ಆ ಥರ ಗಾಡಿ ಇಲ್ಲ ಸರ್, ನಮ್ಮ ಹತ್ರ 2 ಕಲರ್ ಕಾಂಬಿನೇಷನ್ ಇದೆ, ಅದು ಬಿಟ್ಟರೆ ಒಂದಿದೆ ಸರ್ ಅಂತ ಹೇಳ್ತಾನೆ. ಓ ಆಗ ಅಂತ ಸೂರ್ಯ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಮೀನಾಗೆ ಫೋನ್ ಮಾಡಿ, ಆಗ ಮೀನಾ ಫೋನ್ ರಿಸೀವ್ ಮಾಡಿಬಿಟ್ಟು ಹಲೋ ಅಂತಾಳೆ. ಆ ಕಡೆಯಿಂದ ಸೂರ್ಯ ತಮಗೆ ಯಾವ ಬಣ್ಣ ಇಷ್ಟ ಅಂತ ಹೇಳ್ಬಿಡಿ ಅಂತ ಅಂತಾನೆ. ಆಗ ಮೀನಾ ಯಾಕೆ ಅಂತ ಕೇಳ್ತಾಳೆ. ಏ ಪ್ರಶ್ನೆ ಕೇಳಿದರೆ ಉತ್ತರ ಕೊಡಲ್ವಾ ನೀವು ಅಂತ ಸೂರ್ಯ ಅಂತಾನೆ. ಆಗ ಮೀನಾ ಏನಕ್ಕೆ ಅಂತ ಕೇಳ್ತಾ ಇರೋದು ಅಂತ ಅಂತಾಳೆ. ಯಾವ ವಿಷಯದಲ್ಲಿ ಯಾವ ವಸ್ತುನಲ್ಲಿ ಅಂತ ಹೇಳಿದರೆ ತಾನೇ ಹೇಳೋಕ್ಕಾಗೋದು ಅಂತ ಮೀನಾ ಅಂತಾಳೆ. ಆಲ್ ಟೈಮ್ ಫೇವ್ರೆಟ್ ಕಲರ್ ಹೇಳಮ್ಮ ಅಂತ ಅಂತಾನೆ. ಆಗ ಮೀನಾ ಏನೋ ಸೀರೆ ಗೀರೆ ತರ್ತಾ ಇದ್ದೀರೋ ಅಂತ ಅಂತಾಳೆ. ಆಗ ಸೂರ್ಯ ಹಾಗೆ ಅನ್ಕೋ ಅಂತ ಅಂತಾನೆ. ಆವಾಗ ಮತ್ತೆ ಮೀನಾ ರೀ ನನ್ನ ಮನಸ್ಥಿತಿ ಏನು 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 ಬೇಡ ಸುಮ್ಮನೆ ಬನ್ನಿ ಅಂತ ಅಂತಾಳೆ. ಆಗ ಸೂರ್ಯ ಏಯ್ ನಿನಗೆ ಇಷ್ಟವಾದ ಕಲರ್ ಹೇಳಮ್ಮ ಅಂದರೆ ನನ್ನ ತಲೆಕಾಯಿಗಳು ಸುತ್ತವರೆಗೂ ಸುಮ್ಮನೆ ಕೇಳ್ತಾ ಇದೆಯಲ್ಲ ನೀನು ಅಂತ ಅಂತಾನೆ. ಯಾವ ಕಲರ್ ಅಂತ ಹೇಳಮ್ಮ ಅಂತ ಅಂತಾನೆ. ಆಗ ಮೀನಾ ಬ್ಲ್ಯಾಕ್ ಅಂತಾಳೆ. ಎಲ್ಲದರಲ್ಲೂ ಅಂತಾಳೆ. ಹೌದು ಇವಾಗ ಫೋನ್ ಇಡಿ ಅಂತ ಅಂತಾಳೆ. ಆಗ ಮೀನಾ ಖುಷಿಯಿಂದ ಫೋನ್ ಕಟ್ ಮಾಡಿ ಹೋಗ್ತಾನೆ. ಆಗ ಸೂರ್ಯ ಬಂದು ಅಲ್ಲಿ ಸರ್ ಬ್ಲ್ಯಾಕ್ ಕಲರ್ ಸರ್ ಅಂತಾನೆ. ಆಗ ಅವನು ಹಾಂ ಸರ್ ಬ್ಲ್ಯಾಕ್ ಕಲರ್ ಇದೆ ಅಂತ ಅಂತಾನೆ. ಆಗ ಅವನು ಸರ್ ಫುಲ್ ಕ್ಯಾಶಾ ಲೋನಾ ಅಂತಾನೆ. ಸದ್ಯಕ್ಕೆ ಆಗ ಸೂರ್ಯ ಸದ್ಯಕ್ಕೆ ಲೋನೇ ಸರ್ ಅಂತ ಅಂತಾನೆ. ನನ್ನ ಹತ್ರ ಸ್ವಲ್ಪ ದುಡ್ಡಿದೆ ಅದನ್ನು ಕೊಡ್ತೀನಿ ಅಂತ ಅಂತಾನೆ. ಆಗ ಅವನು ಸರ್ ಫಾರ್ಮಾಲಿಟೀಸ್ ಎಲ್ಲ ಮುಗಿಸ್ಕೊಂಡು ಬಿಡೋಣ ಬನ್ನಿ ಸರ್ ಅಂತಾನೆ. ಹಾಂ ಸರಿ ಬನ್ನಿ ಅಂತ ಸೂರ್ಯ ಅಂತಾನೆ. ಆವಾಗ ಹೋಗ್ತಾರೆ. ಆಗ ಈ ಕಡೆ ಮನೆಯಲ್ಲಿ ರಂಗನಾಥ್ ಪೇಪರ್ ಓದ್ಕೊಂಡು ಕೂತಿರ್ತಾನೆ. ಆವಾಗ ಸೂರ್ಯ ಫೋನ್ ಮಾಡಿಬಿಟ್ಟು ಅಪ್ಪೋ ಎಲ್ಲಿದೆಯಾ ಅಂತ ಕೇಳ್ತಾನೆ. ಆಗ ಮನೆಯಲ್ಲಿ ಅಂತ ಅಂತಾನೆ. ಆಗ ಅಪ್ಪೋ ಹಂಗೆ ಸಕ್ಕರೆ ಕೈ ಇಟ್ಕೊಂಡು ಹೊರಗೆ ಎಳ್ಕೊಬಂದ್ಬಿಡು ಅಂತ ಅಂತಾನೆ. ಆಗ ರಂಗನಾಥ್ ಯಾಕೋ ಅಂತಾನೆ. ಆಗ ಸೂರ್ಯ ಕಾರಣ ಇದೆ ಬಾರಪ್ಪ ಅಂತ ಅಂತಾನೆ. ಬರೀ ಕುತೂಹಲ ಕಣೋ ನಿಂದು ಅಂತ ರಂಗನಾಥ್ ಅಂತಾರೆ. ಆಗ ರಂಗನಾಥ್ ಲೇ ಶಾಂತಿ ಅಂತ ಅಂತಾನೆ. ಇನ್ನೊಂದು ಕಡೆ ರೋಹಿಣಿ ಮತ್ತು ಮನೋಜ್ ರೂಮಲ್ಲಿರ್ತಾರೆ. ರೋಹಿಣಿ ಮನೋಜ್ಗೆ ಆ್ಯಪಲ್ ತಿನ್ನಿಸ್ತಾ ಇರ್ತಾಳೆ. ಆಗ ಮನೋಜ್ ರೋಹಿಣಿ ಇನ್ನೂ ಸ್ವಲ್ಪ ಜಾಸ್ತಿ ತಿನ್ನಿಸು, ನಾನು ಕೆನಡಾಗೆ ಹೋದ್ಮೇಲೆ ಇಂಥ ಮೆಮೊರೀಸ್ ಎಲ್ಲ ನನಗೆ ಜಾಸ್ತಿ ಬೇಕು ಅಂತ ಅಂದಾಗ ರೋಹಿಣಿ ಇದಕ್ಕೆಲ್ಲ ಏನು ಕಮ್ಮಿ ಇಲ್ಲ ಅಂತ ಆ್ಯಪಲ್ ತಿನ್ನಿಸ್ತಾಳೆ. ಅಲ್ಲ ಮನೋಜ್ ನಾನು ಹೇಳಿದ್ದನ್ನ ಅಂತ ರೋಹಿಣಿ ಅಂತಾಳೆ. ಅಷ್ಟರಲ್ಲಿ ಮನೋಜನ್ಗೆ ಫೋನ್ ಬರುತ್ತೆ. ಸೂರ್ಯ ಫೋನ್ ಮಾಡ್ತಾ ಇದ್ದಾನೆ ಅಂತ ಅಂತಾನೆ. ಆಗ ಫೋನ್ ರಿಸೀವ್ ಮಾಡಿಬಿಟ್ಟು ಏನು ಅಂತಾನೆ. ಆಗ ಸೂರ್ಯ ತಾವು ಯಾವ ಪಾರ್ಕಲ್ಲಿದ್ದೀರಾ ಅಂತ ಕೇಳ್ತಾನೆ. ಏ ಯಾವನೋ ನೀನು, ನಾನು ಯಾಕೆ ಪಾರ್ಕಲ್ಲಿರಲಿ ಮನೇಲೇ ಇದ್ದೀನಿ ಅಂತ ಅಂತಾನೆ. ಆಗ ಸೂರ್ಯ ಪೌಡ್ರು ಅಂತ ಅಂತಾನೆ. ಪೌಡ್ರೂ ಇಲ್ಲೇ ಇದೆ ಅಂತಾನೆ. ಆಗ ಸೂರ್ಯ ಬಿರ್ಬಿರ್ನೆ ಆಚೆ ಕರ್ಕೊಬಂದ್ಬಿಡಪ್ಪ ಸ್ವಲ್ಪ ಕೆಲಸ ಇದೆ ಅಂತ ಅಂತಾನೆ. ಆಗ ಮನೋಜ ಫೋನ್ ಕಟ್ ಮಾಡಿ ರೋಹಿಣಿ ಬಾ ಸ್ವಲ್ಪ ಒಂದು 2 ನಿಮಿಷ ಆಚೆ ಹೋಗಿ ಬರೋಣ ಅಂತ ಅಂತಾನೆ. ಮತ್ತೊಂದು ಕಡೆ ರವಿ ಮೀನಾ ರೂಮಲ್ಲಿ ಇರ್ತಾರೆ. ಆಗ ರವಿಗೆ ಸೂರ್ಯ ಮತ್ತೆ ಫೋನ್ ಮಾಡ್ತಾನೆ. ಓ ಮಂಗ್ಯಪ್ಪ ಎಲ್ಲಿದೆಯಾ ಅಂತಾನೆ. ಮನೇಲಿ ಕಣೋ ಅಂತಾನೆ. ಸೋಂಪ ಪುಡಿ ಅಂತ ಸೂರ್ಯ ಕೇಳ್ತಾನೆ. ಅವಳು ಇಲ್ಲೇ ಇದ್ದಾಳೆ ಅಂತಾನೆ. ಆಗ ಸ್ವಲ್ಪ ಹೊರಗೆ ಕರ್ಕೊಂಡು ಬಾ ಅಂತ ಅಂತಾನೆ. ಯಾಕೆ ಏನು ಅಂತ ಕೇಳಬೇಡ ಬಾ ಅಂತ ಅಂತಾನೆ. ಆಗ ರವಿ ಫೋನ್ ಕಟ್ ಮಾಡಿಬಿಟ್ಟು ಶ್ರುತಿ ಬಾ ಆಚೆ ಹೋಗೋಣ ಅಂತಾನೆ. ಎಲ್ಲಿಗೆ ಅಂತ ಶ್ರುತಿ ಕೇಳ್ತಾಳೆ. ಅದಕ್ಕೆ ಎಲ್ಲಿಗೆ ಏನು ಯಾಕೆ ಅಂತ ಏನು ಕೇಳಬೇಡ ಬಾ ಆಚೆ ಅಂತ ಅಂತಾನೆ. ಈ ಕಡೆ ಮೀನಾ ಅಡುಗೆ ಮನೆಯಲ್ಲಿ ತರಕಾರಿ ಕಟ್ ಮಾಡ್ತಾ ಇರ್ತಾಳೆ. ಮೀನಾಗೂ ಸೂರ್ಯ ಫೋನ್ ಮಾಡ್ತಾನೆ. ಆಗ ಮೀನಾ ಫೋನ್ ರಿಸೀವ್ ಮಾಡಿಬಿಟ್ಟು ಹಲೋ ಅಂತಾಳೆ. ಆಗ ಸೂರ್ಯ ಮೇಡಮು ಸ್ವಲ್ಪ ಹೊರಗೆ ಬನ್ನಿ ಅಂತ ಅಂತಾಳೆ. ಆವಾಗ ಮೀನಾ ಅಂತಾನೆ. ಆಗ ಮೀನಾ ರೀ ರೀ ಅಡುಗೆ ಮಾಡಬೇಕು ಎಲ್ಲರೂ ಹೊಸ್ಕೊಂಡಿದ್ದಾರೆ ಅಂತ ಮೀನಾ ಅಂತಾಳೆ. ಆಗ ಸೂರ್ಯ ಲೇ ಹೊರಗೆ ಬಾರೆ, ನೀನು ಇಲ್ಲಿ ನೋಡಿದ್ರೆ ಫುಲ್ ಶಾಕಾಗಿ ಹೋಗ್ತೀಯಾ ಅಂತ ಅಂತಾನೆ. ಹೊರಗೆ ಬಂದು ನೋಡಿ 4-5 ದಿನ ಯಾರಿಗೂ ಹಶ್ವೆ ಆಗೋದಿಲ್ಲ ಅಂತ ಅಂತಾನೆ. ಆವಾಗ ಏನ್ರಿ ಅಂತಾಳೆ. ಅರೆ ಬಾರಮ್ಮ ನೀನು ಅಂತ ಅಂತಾನೆ. ಯಾಕೆಲ್ಲರೂ ನೀವು ಏನು ಯಾಕೆ ಅಂತ ಎಲ್ಲ ಇದು ಕೇಳ್ತೀರಾ ಅಂತ ಸೂರ್ಯ ಅಂತಾನೆ. ಆಗ ಮೀನಾ ಎಲ್ರೂ ಕರೆದಿದ್ದೀರಾ ಅಂತ ಕೇಳ್ತಾಳೆ. ಸೂರ್ಯ ಹೌದು ಕರೆದಿದ್ದೀನಿ ಏನು ಇವಾಗ ಅಂತ ಅಂತಾನೆ. ಸುಮ್ಮನೆ ಬಾರೆ ಅಂತ ಅಂತಾನೆ. ಆಗ ಮೀನಾ ಫೋನ್ ಬಂದೆ ಅಂತ ಹೇಳಿ ಫೋನ್ ಕಟ್ ಮಾಡಿ ಹೊರಗೆ ಬರ್ತಾಳೆ. ಈ ಕಡೆ ಶಾಂತಿ ಅಯ್ಯೋ ಏನೋ ಏನ್ರಿ ಕೂಗಿದ್ದು ಅಂತ ಬರ್ತಾಳೆ. ಆಗ ಮನೋಜ ಅಮ್ಮ ಕೂಗಿದ್ದು ಅಪ್ಪ ಅಲ್ಲ ಸೂರ್ಯ ಅಂತ ಅಂತಾನೆ.
ಆಗ ರಂಗನಾಥ್ ಎಲ್ಲರನ್ನೂ ಕರೆದ್ನಾ ಅಂತ ಅಂತಾನೆ. ಆಗ ರವಿ, ಹ್ಞೂ ಎಲ್ಲರೂ ಹೊರಗೆ ಬಂದು ಬನ್ನಿ ಅಂತೇಳಂದ ಅಂತ ರವಿ ಅಂತಾನೆ. ಆಗ ರೋಹಿಣಿ, ಅತ್ತೆ ಆ ಕಾರ್ಪೊರೇಷನ್ನವರು ಆ ತಳ್ಳೋ ಗಾಡಿನ ಎತ್ತಾಕೊಂಡು ಹೋಗಿದ್ರಲ್ಲ, ಆ ಗಾಡಿನ ದುಡ್ಡು ಕೊಟ್ಟು ಬಿಡಿಸ್ಕೊಂಬಂದಿರಬೇಕು ಅಂತ ರೋಹಿಣಿ ಅಂತಾಳೆ. ಗಾಡಿ ಬಿಡಿಸ್ಕೊಂಬಂದಿರ್ಬೋದು. ಆಗ ಶಾಂತಿ, ಗಾಡಿ ಬಿಡಿಸ್ಕೊಂಬಂದಿರ್ಬೋದು, ಅದೇನೋ ಲೈಸೆನ್ಸು ಲೈಸೆನ್ಸು ಅಂದ್ರಲ್ಲ, ಮತ್ತೆ ಅಂಗಡಿ ಶುರು ಮಾಡೋಕ್ಕೆ ಆ ಲೈಸೆನ್ಸ್ ಬೇಕಲ್ಲ, ಅಂಗಡಿ ಶುರು ಮಾಡೋದಕ್ಕೆ ಗೌರ್ಮೆಂಟ್ನವರು ಒಪ್ಪಲ್ಲ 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 ಅಂತ ಶಾಂತಿ ಅಂತಾಳೆ. ಅಯ್ಯಯ್ಯಯ್ಯಯ್ಯೋ, ಆ ಗೌರ್ಮೆಂಟ್ ಅವರು ಒಪ್ತಾರೋ ಒಪ್ಪಲ್ವೋ, ನೀನಂತೂ ಒಪ್ಪಲ್ಲ, ನನಗೆ ಯಾಕೋ ಅನುಮಾನ, ನೀನೇ ಏನೋ ಕಂಪ್ಲೇಂಟ್ ಕೊಟ್ಟಿದ್ಯೇನೋ ಅಂತ ರಂಗನಾಥ್ ಅಂತಾರೆ. ಆಗ ಶಾಂತಿ ರೋಹಿಣಿ ಶಾಕಲ್ಲಿ ಇರ್ತಾರೆ. ಆಗ ಶಾಂತಿ, ನಾನ್ಯಾಕೆ ಕಂಪ್ಲೇಂಟ್ ಕೊಡಲಿ ಅಂತ ಅಂತಾಳೆ. ರವಿ, ನಾವು ಅದಕ್ಕೆ ಇಲ್ಲಿ ಸೇರಿರೋದು, ಅವನೇನೋ ಕರಿತಾ ಇದ್ದಾನೆ, ಅದೇನು ಅಂತ ನೋಡೋಣ ಬನ್ನಿ ಅಂತ ರವಿ ಹೇಳ್ತಾನೆ. ಎಲ್ಲರೂ ಹೊರಗೆ ಬರ್ತಾರೆ. ಸೂರ್ಯ ಆಚೆ ತಲೆ ಬಗ್ಗಿಸ್ಕೊಂಡು ಕಾಲಲ್ಲಿ ರಂಗೋಲಿ ಬಿಟ್ಕೊಂಡು ನುಲಿತಾ ಇರ್ತಾನೆ. ಆಗ ಎಲ್ಲರೂ ನೋಡಿ ಮುಗುಳ್ನಗ್ತಾ ಇರ್ತಾರೆ. ಆಗ ಶಾಂತಿ, ಅಯ್ಯಯ್ಯ ಇವನು ಯಾಕೆ ಹಿಂಗೆ ನುಲಿತಾ ಇದ್ದಾನೆ, ಇದನ್ನ ನೋಡಕ್ಕ ನಾವು ಬಂದಿದ್ದು ಅಂತ ಕೇಳ್ತಾಳೆ. ಆಗ ರಂಗನಾಥ್, ಯಾಕೋ ಏನಾಯ್ತೋ ಏನು ವಿಷಯನೋ ಅಂತ ಕೇಳ್ತಾನೆ. ಆಗ ಸೂರ್ಯ ನಮಗೆ ಸಿಗ್ಗು, ನಮಗೆ ಹೇಳೋಕ್ಕಾಗಕ್ಕಿಲ್ಲ ಅಂತ ಅಂತಾನೆ. ಆಗ ರಂಗನಾಥ್, ಏನಾಗಿದೆಯೋ ನಿನಗೆ ಅಂತ ಕೇಳ್ತಾನೆ. ಆಗ ಸೂರ್ಯ, ಅದು ಹೆಂಡ್ರಿಗೆ ಉಡುಗೊರೆ ಕೊಟ್ಟಾಗ ಅವಳು ಹೆಂಗೆ ನಾಚ್ಕೊಂತಾಳೆ ಅಂತ ಯೋಚನೆ ಮಾಡ್ತಾ ಇದ್ದೆ ಅಂತ ಅಂತಾನೆ. ಆಗ ಮೀನಾ, ಹಾಂ ಏನು ಉಡುಗೊರೆ ಅದು ಅಂತ ನಗ್ತಾ ಕೇಳ್ತಾಳೆ. ಆಗ ಶಾಂತಿ, ಇನ್ನೂ ಕೊಟ್ಟೇ ಇಲ್ಲ, ಇಲ್ಲಿ ಅವನು ನುಲಿತಾ ಇದ್ದಾನೆ, ಇಲ್ಲಿ ಇವಳಲ್ಲೇ ಶುರು ಮಾಡ್ಕೊಂಬಿಟ್ಲು, ರೇ ಅದೇನು ಅಂತ ಕೇಳಿ ಅಂತ ಅಂತಾಳೆ. ಆಗ ಸೂರ್ಯ, ಓ ಓ ಓ ಎಲ್ಲರೂ ಸ್ವಲ್ಪ ಸಾವಧಾನವಾಗಿರ್ಬೇಕು ಅಂತ ಆ ಕಡೆ ಹೋಗ್ತಾನೆ. ಆಗ ಬೈಕ್ನ ತಳ್ಕೊಂಬರ್ತಾನೆ. ಎಲ್ಲರೂ ನೋಡಿ ಫುಲ್ ಶಾಕಾಗಿ ನಿಂತ್ಕೋತಾರೆ. ಆವಾಗ ತಗೊಂಬಂದು ಬೈಕ್ನ ನಿಲ್ಲಿಸ್ತಾನೆ. ಆಗ ರಂಗನಾಥ್, ಲೋ ಏನೋ ಕಾರ್ನ ಬಿಟ್ಬಿಟ್ಟು ಬೈಕ್ನ ತಗೊಂಬಂದಿದ್ಯಾ ಅಂತ ಅಂತಾನೆ. ಆಗ ಸೂರ್ಯ, ಅಪೋ ಅಪೋ ನನಗಲ್ಲಪ್ಪೋ ಮೀನುಗೆ ಅಂತ ಅಂತಾನೆ. ಆಗ ಮೀನಾ, ನನಗೆ ಯಾಕ್ರಿ ಅಂತ ಅಂತಾಳೆ. ಆಗ ಸೂರ್ಯ, ಹೂ ಮಾರೋಕ್ಕೆ ಅಂತ ಅಂತಾನೆ. ಆಗ ಮನೋಜ ಮತ್ತು ಶಾಂತಿ ರೋಹಿಣಿಗೆ ತುಂಬ ಬೇಜಾರಾಗುತ್ತೆ. ಶ್ರುತಿ ಮತ್ತು ರವಿ ಹಾಗೆ ರಂಗನಾಥ್ ಅವರಿಗೆ ತುಂಬ ಖುಷಿಯಾಗುತ್ತೆ. ಮೀನಾ ಖುಷಿಯಿಂದ ಅದನ್ನು ನೋಡ್ತಾ ಇರ್ತಾಳೆ. ಆಗ ಸೂರ್ಯ, ಆಸೆಪಟ್ಟು ತಳ್ಳೋ ಗಾಡಿನ ಹಾಕ್ಕೊಟ್ಟೆ, ಅದು ಯಾವ ಕಣ್ಬಿತ್ತೋ ಏನೋ ಒಡ್ಕೊಂಡು ಹೋಗ್ಬಿಡ್ತು ಅಂತ ಹೇಳ್ತಾನೆ. ಆಗ ಶಾಂತಿ ಮತ್ತು ರೋಹಿಣಿ ಒಬ್ರಿಗೊಬ್ರು ಮುಖ ನೋಡ್ಕೊಳ್ತಾ ಇರ್ತಾರೆ. ಪಾಪ ನನಗೆ ಮೀನನ್ನು ನೋಡೋಕ್ಕಾಗ್ತಾ ಇರಲಿಲ್ಲ, ಆಯಿತು ದೇವರು ಒಂದು ಕಿತ್ಕೊಂಡ್ರೆ ಎರಡು ಕೊಡ್ತಾನೆ ಅನ್ನೋ ನಂಬಿಕೆ ನನಗಿತ್ತು, ಅದಕ್ಕೆ ಈ ಮೊಬೈಲ್ ಗಾಡಿ ಕೊಡಿಸ್ದೆ ಅಂತ ಹೇಳ್ತಾನೆ. ಆಗ ಶಾಂತಿ, ಗಾಡಿ ಜೊತೆ ಮೊಬೈಲು ಕೊಟ್ರಾ? ಆಗ ಸೂರ್ಯ, ಅಯ್ಯಯ್ಯಯ್ಯೋ ಮೊಬೈಲ್ ಅಂದರೆ ಮೊಬೈಲೆಲ್ಲ ಈ ಡೋರ್ ಸ್ಟೆಪ್ ಡಿಲಿವರಿ ಅಂತ ಅಂತ ಅಂತಾನೆ. ಈ ಹೂವೆಲ್ಲ ಮನೇಲಿ ಕಟ್ಟೋದು ಅಂತ ಅಂತಾನೆ. ಆಗ ಮನೆಯಲ್ಲ ಅಂತ ಕೇಳ್ತಾಳೆ ಶಾಂತಿ. ಹಾಂ, ಹೂ ಮನೇಲಿ ಕಟ್ಟೋದು, ಗಾಡೀಲಿ ತಗೊಂಡೋಗಿ ಕೊಟ್ಟು ಬರೋದು. ಅವರು ಹೂ ತೊಗೊಳೋದಕ್ಕೆ ಇಲ್ಲಿಗೆ ಬರೋದು ತಪ್ಪುತ್ತೆ, ಅವ್ರು ಬರೋದ್ರಿಂದ ನಿನಗೂ ತೊಂದರೆ ಆಗ್ತಾಯಿತ್ತು, ಅದಕ್ಕೆ ಅವ್ರಿಗೆ ಎಷ್ಟೆಷ್ಟು ಹೂ ಬೇಕೋ ಫೋನ್ ಮಾಡಿ ಇಷ್ಟಿಷ್ಟು ಹೂ ಬೇಕು ಅಂದರೆ ಇವಳು ಬುತ್ತಿ ತಗೊಂಡೋಗ್ಬಿಟ್ಟು ತಗೊಂಡೋಗಿ ಅವ್ರಿಗೆ ಕೊಟ್ಟು ಬಂದುಬಿಡ್ತಾಳೆ ಅಂತ ಹೇಳ್ತಾನೆ. ಆಗ ಶ್ರುತಿ, ವಾವ್ ಬ್ಯೂಟಿಫುಲ್ ಐಡಿಯಾ, ಇವಾಗ ಎಲ್ಲರೂ ಆನ್ಲೈನಲ್ಲೇ ಪರ್ಚೇಸ್ ಮಾಡ್ತಾ ಇರೋದು, ಇದು ಹಾಗೆ ಆಗಲಿ ಅಂತ ಅಂತಾಳೆ. ಇಂಥ ಯೋಚನೆ ನಮ್ಮ ಮೀನಾ ಅವರಿಂದಲೇ ಶುರುವಾಗಲಿ ಅಂತ ಅಂತಾಳೆ. ಆಗ ಸೂರ್ಯ ಮೀನಾಗೆ ತುಂಬ ಖುಷಿ ಆಗುತ್ತೆ. ಆಗ ರಂಗನಾಥ್ ಅವರು ಅಂತೂ ಅಂತೂ ತುಳಿಯೋರ ಮುಂದೆ ಬೆಳೆಯೋ ಕಾರ್ಯಕ್ರಮ ತುಂಬ ತುಂಬ ಜೋರಾಗೆ ನಡೀತಾ ಇದೆ ಅಂತ ರಂಗನಾಥ್ ಹೇಳ್ತಾರೆ. ಇದು ಇದು ದುಡಿಯೋರಿಗೆ ಬೇಕಾಗಿರೋ ಹುಮ್ಮಸ್ಸು, ಒಳ್ಳೆ ಕೆಲಸ ಮಾಡಿದೀಯ ನನ್ನ ಕಂದ ಅಂತ ಅಂತಾರೆ. ಆಗ ಮನೋಜ್, ಈ ಗಾಡಿಗೂ ಅಮ್ಮನ ಹೆಸರೇ ಇಡ್ತೀಯಾ ಅಂತ ಕೇಳ್ತಾನೆ. ಆಗ ಶಾಂತಿ ಮನೋಜನ್ ಕೈಗೆ ಹೊಡಿತಾರೆ. ಆಗ ಸೂರ್ಯ, ಇಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಒಂದು ಸಣ್ಣ ಮಿಸ್ಟೇಕ್ ಆಗಿದೆ ಅಂತ ಅಂತಾನೆ. ಆಗ ಮನೋಜ, ಮಿಸ್ಟೇಕಾ, ಏನೋ ಅದು ಅಂತಾನೆ. ಅದು ಅದು ಪಾರ್ಲರ್ ಅಮ್ಮನ ಪಾರ್ಲರಿಗೆ ಸಕ್ಕರೆ ಹೆಸರಿಟ್ರು, ಅದು ಹೊಗೆ. ಇನ್ನು ತಳ್ಳಗಾಡಿಗೆ ಹೆಸರಿಟ್ವಿ, ಅದು ಮುನ್ಸಿಪಾಲಿಟಿ ವ್ಯಾನ್ ಸಮೇತ ಮುನ್ಸಿಪಾಲ್ಟಿ ಸೇರ್ಕೊಂಬಿಡ್ತು. ಅದಕ್ಕೆ ಆ ಸಕ್ಕರೆ ಹೆಸರು ಸ್ವಲ್ಪ ಅದಕ್ಕೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ MS ಅಂತ ಹಾಕ್ಸ್ಬಿಟ್ಟಿದ್ದೀನಿ, MS ಅಂತ ಹಾಕ್ಸ್ಬಿಟ್ಟಿದ್ದೀನಿ. ಕಾರ್ ಮೇಲೆ ಸ್ಕೂಟ್ರ್ ಮೇಲೆ ಒಂದೇ ಹೆಸರಿರಲಿ ಅಂತ ಅಂತ ಹೇಳಿದಾಗ ಶಾಂತಿಗೆ ಕೋಪ ಬರುತ್ತೆ. ಆಗ ಎಲ್ಲರೂ ಖುಷಿಯಿಂದ ನೋಡ್ತಿರ್ತಾರೆ. ಆಗ ಸೂರ್ಯ ಹಾಗೆ ಒಂದೇ ರಾತ್ರಿಲಿ 500 ಹಾರ ಕಟ್ಟಿ ಸಾಧನೆ ಮಾಡಿರೋರು ಅಂತಲೂ ಹಾಕ್ಸ್ಬಿಡ್ತೀನಿ ಅಂತ ಅಂತಾನೆ. ಸೂರ್ಯ, ಲೇ ಮೀನಾ, ಹಿಂದೆ ಒಂದು ಬಾಕ್ಸ್ ಕಟ್ಸ್ಕೊಡ್ತೀನಿ, ಅದರಲ್ಲಿ ಹೂ ಇಟ್ಕೊಂಡ್ಬಿಟ್ಟು ನೀನು ಊರೆಲ್ಲ ಓಡಾಡ್ಬೋದು ಕಣೆ, ಜಾಮ್ ಜೂಮ್ ಅಂತ ಅಂತ ಅಂತಾನೆ. ಆಗ ಮೀನಾ ತುಂಬ ಖುಷಿಯಿಂದ ನಗ್ತಾ ಇರ್ತಾಳೆ.
ಸೂರ್ಯ, ಅಪ್ಪ ತಗೊಳ್ಳಿ, ನೀವೇ ನಿಮ್ಮ ಕೈಯಿಂದ ಕೊಡಿ ಅಂತ ಕೀ ಕೊಡ್ತಾನೆ. ಆಗ ರಂಗನಾಥ್, ಲೇ ಶಾಂತಿ ಬಾರೆ ಅಂತಾರೆ. ಆಗ ಶಾಂತಿ, ನನ್ನ ಹೆಸರು ಹಾಕ್ಸಿದ್ರೆ ಅದೋ ಗತಿ ಅನ್ನೋ ಥರ ಹೇಳಿದ, ಏನು ಬೇಡ ಕೊಡಿ ನೀವೇ, ನಿಮ್ಮ ಮುದ್ದಿನ ಸೊಸೆಗೆ ಕೊಡಿ ಅಂತಾಳೆ. ಆಗ ರಂಗನಾಥ್, ಆಗಬಹುದು, ಇಂಥ ಪರೀಕ್ಷೆಗಳು ಮನೆಯಲ್ಲಿ ನಡೀತಾ ಇರಲಿ ಅಂತ ಮೀನಾಗೆ ಕೀ <coughs> ಬಾ ಕಂದ ತಗೋ, ದೇವ್ರು ನಿನಗೆ ಯಶಸ್ಸು ಕೊಡಲಿ ಅಂತ ಆಶೀರ್ವಾದ ಮಾಡಿ ಕೊಡ್ತಾರೆ. ಆಗ ಸೂರ್ಯ, ಲೇ ಮೀನಾ, ಗಾಡೀಲಿ ಒಂದು ರೌಂಡ್ ಹೋಗಿ ಬಾ, ಹೋಗೆಲೇ ಹೋಗೆ ಅಂತ ಅಂತಾನೆ. ಆಮೇಲೆ ಲೇ ಓಡ್ಸೋದಕ್ಕೆ ಬರುತ್ತೆ ತಾನೇ ಅಂತಾನೆ. ಮೀನಾ, ರೀ ಹಿಂದೆ ಕೂತ್ಕೊಂಡು ನೋಡಿ ಅಂತಾಳೆ. ಸೂರ್ಯ, ಆಗಬಹುದು, ನಿನ್ನ ನಂಬದೆ ಯಾರನ್ನು ನಂಬಲಿ ಅಂತ ಗಾಡೀಲಿ ಕೂತ್ಕೊಂಡು ಹೋಗ್ತಾರೆ. ಈ ಕಡೆ ಮನೋಜ, ಎಷ್ಟು ಅದೃಷ್ಟವಂತರಲ್ವಾ ಅಂತಾರೆ. ಆಗ ರೋಹಿಣಿ ಯಾರು ಅಂತ ಕೇಳ್ತಾಳೆ. ಆಗ ಮನೋಜ, ನನ್ನ ಬಿಟ್ಟು ಎಲ್ಲರೂ ಹೆಂಡ್ತಿಗೋಸ್ಕರ ಗಂಡ 10-20 ಸಾವಿರ ಕೊಟ್ಟರೆ ಗಂಡನಿಗೋಸ್ಕರ ಹೆಂಡ್ತಿ 2-3 ಲಕ್ಷದ ಕಾರೇ ಕೊಡಿಸ್ಬಿಟ್ರು. ಪ್ರತಿ ಯಶಸ್ಸಿನ ಗಂಡಿಂದೆ ಒಬ್ಬಳು ಹೆಣ್ಣು ಇರ್ತಾಳೆ ಅನ್ನೋದಕ್ಕೆ ಇದು ಇದು ಉದಾಹರಣೆ. ನನ್ನಿಂದೆ ಯಶಸ್ಸಿರೋ ಹೆಣ್ಣಿದ್ದಾಳೋ ಹೊರತು ಯಶಸ್ಸು ಕೊಡೋ ಹೆಣ್ಣಿಲ್ಲ. ನನ್ನಿಂದೆ ಯಶಸ್ವಿ ಹೆಣ್ಣಿದ್ದಾಳೋ ಹೊರತು ಯಶಸ್ಸು ಕೊಡೋ ಹೆಣ್ಣಿಲ್ಲ ಅಂತ ಅಂತಾನೆ. ಆಗ ರೋಹಿಣಿ, ಏನು ಮನೋಜ್ ನನಗೆ ನಿಮ್ಮ ಮಾತು ಅಂತಾಳೆ. ಆಗ ಮನೋಜ್, ಅರ್ಥ ಆಗ್ತಾ ಇಲ್ಲ ಅಂತ ಮಾತ್ರ ಹೇಳಬೇಡ ನೀನು, ಏನು ಅಷ್ಟು ದಡ್ಡಿ ಅಲ್ಲ, ಮೀನಾ ಮನೆಯವರಾದರೂ ಅಷ್ಟು ಬಡವರು, ಅಂಥದ್ರಲ್ಲಿ ಮೀನಾ ಸೂರ್ಯನ ಉದ್ಧಾರ ಮಾಡ್ತಾ ಇದ್ದಾಳೆ. ಇನ್ನು ಶ್ರುತಿ ಮನೆಯವ್ರನ್ನೂ ಕೇಳಬೇಕಾ? ಕೇಳಲೇ ಬೇಡ, ಕೇಳದೆ ಹೋದರೂ ಕಂತೆ ಕಂತೆ ದುಡ್ಡು ಕೊಡ್ತಾರೆ, ಪೊಂತೆ ಪೊತ್ತೆ ಪೊಂತೆ ಪೊಂತೆ ಚಿನ್ನ ಕೊಡ್ತಾರೆ. ಅಂಥದ್ರಲ್ಲಿ ನನಗೇನು ಕಡಿಮೆ ಆಗಿದೆ? ನನಗೆ ಎಲ್ಲ ಇದೆ, ದೂರದ ಬೆಟ್ಟದ ಥರ. ಛೇ, ಯಾವುದು ಯಾವುದು ಹತ್ರ ಬರ್ತಾ ಇಲ್ಲ ಅಷ್ಟೇ ಅಂತಾನೆ. ಆಗ ರೋಹಿಣಿ, ಮನೋಜ್ ನಿಮ್ಮ ಆಸೆ 10-20 ಸಾವಿರದಲ್ಲಿಲ್ಲ, ಆಸೆಗಳು ಕೂಡ ಬೆಟ್ಟದಷ್ಟಿದೆ ಅಂತ ಹೇಳ್ತಾಳೆ. ಆಗ ಮನೋಜ್, ನನಗೆ ಬೆಟ್ಟದ ಹಾಗೆ ಇದೆ, ಆದರೆ ನಿಮ್ಮ ತಂದೆಗೆ ಅದು ಬೆಣ್ಣೆ ಹಾಗೆ, ಬೆಟ್ಟ ಬೆಣ್ಣೆ ಹಾಗೆ ಚಿಟಿಕೆ ಹೊಡೆಯೋ ಅಷ್ಟರಲ್ಲಿ ಕೊಟ್ಬಿಡಬಹುದು, ಆದರೆ ಅವ್ರು ಕೊಟ್ಬಿಡ್ಬೋದು ಅಂತ ಅಂತಾನೆ. ಆಗ ರೋಹಿಣಿ, ಅವ್ರ ಪರಿಸ್ಥಿತಿ ನಿಮಗೆ ಗೊತ್ತಲ್ವಾ ಅಂತ ರೋಹಿಣಿ ಅಂತಾಳೆ. ಆಗ ಮನೋಜ್, ಅದು ಅವ್ರು ಯಾವಾಗ ಹೊರಗಡೆ ಬರಬಹುದು ಅಂತಾನೆ. ಆಗ ರೋಹಿಣಿಗೆ ಶಾಕಾಗಿ ನೋಡ್ತಾಳೆ. ಅಂದರೆ ನೀವು ನನ್ನ ಮದುವೆ ಆಗಿದ್ದು ಕೇವಲ ದುಡ್ಡಿಗೋಸ್ಕರ ಅಲ್ವಾ, ಪ್ರೀತಿ ಪ್ರೇಮ ಎಲ್ಲ ಏನೂ ಇಲ್ಲ ಅಂತಾಳೆ. ಆಗ ಮನೋಜ್, ಛೇ ಛೇ ಹಾಗೆಲ್ಲ ಏನಿಲ್ಲ ರೋಹಿಣಿ ಅಂತಾನೆ. ಆಗ ರೋಹಿಣಿ, ಹಾಗೂ ಇಲ್ಲ ಈಗೂ ಇಲ್ಲ, ನಿಮ್ಮ ಮಾತು ನಿಮ್ಮ ನಡತೆ ಎಲ್ಲನೂ ನೋಡ್ತಾನೇ ಇದ್ದೀನಿ, ಬರೀ ದುಡ್ಡು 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 ಅಂತಾಳೆ. ಆಗ ಮನೋಜ್, ಬದುಕೋಕೆ ದುಡ್ಡು ಬೇಕಲ್ಲ ಅಂತಾನೆ. ಆಗ ರೋಹಿಣಿ, ನಿಮಗೆ ಬದುಕೋದು ಮಾತ್ರ ಮುಖ್ಯ ಅಲ್ಲ, ಹೀಗೆ ಬದುಕಬೇಕು ಅನ್ನೋ ಆಸೆ ಇದೆ, ಆದರೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗ್ತಾ ಇದ್ದೀರಾ ಅಂತಾಳೆ. ಆಗ ಮನೋಜ್, ಏನು ಮಾಡೋದು, ನಮ್ಮಪ್ಪ ನಿಮ್ಮಪ್ಪನ ಥರ ಶ್ರೀಮಂತ ಅಲ್ವಲ್ಲ ಅಂತಾನೆ. ಆಗ ರೋಹಿಣಿ, ಆದರೂ ಅವ್ರು ನಿಮಗೆ ಸಹಾಯ ಮಾಡಿದರು 27 ಲಕ್ಷ, ಅದನ್ನು ಕಳ್ಕೊಂಡ್ರಲ್ಲ ಅಂತ ಅಂತಾಳೆ. ಆಗ ಮನೋಜ್, ಓ ಛೇ, ಇದನ್ನೇ ಪದೇ ಪದೇ ಹೇಳಿ ಹೇಳಿ ನನಗೆ ಹಿಂಸೆ ಕೊಡಬೇಡ ರೋಹಿಣಿ ಅಂತ ಹೇಳ್ತಾನೆ. ಆಗ ರೋಹಿಣಿ, ಮನೋಜ್ ಹೇಳ್ತೀನಿ, ಹೇಳ್ತಾನೇ ಇರ್ತೀನಿ, ಚಾಕ್ಲೇಟ್ ತೊಗೊಂಡ್ರೆ 1 ರೂಪಾಯಿ ಕಳ್ಕೊಂಡ್ವಲ್ಲ ಅಂತ ಒದ್ದಾಡ್ತಾ ಇರ್ತೀವಿ, ಅಂಥದ್ರಲ್ಲಿ 27 ಲಕ್ಷ ಕಳ್ಕೊಂಡಿದ್ದೀರಾ, ಏನೂ ಆಗಿಲ್ಲ ಅನ್ನೋ ಥರ ಕೂತಿದ್ದೀರಲ್ಲ ನೀವು, ಕೆನಡಾಗೆ ಹೋಗಬೇಕು ಅಂದರೆ ನೀವೇ ದುಡ್ಡನ್ನ ಸಂಪಾದನೆ ಮಾಡ್ಕೋಬೇಕು ಅಂತಾಳೆ. ಆಗ ಮನೋಜ್, ಹ್ಞೂ ನನಗೆ 14 ಲಕ್ಷ ಸಂಪಾದನೆ ಮಾಡೋದಕ್ಕೆ 10 ವರ್ಷ ಬೇಕು ಅಂತ ಅಂತಾನೆ. ಆಗ ರೋಹಿಣಿ, ಇಲ್ಲ ನಾವು ಮನಸ್ಸು ಮಾಡಿದರೆ 27 ಲಕ್ಷನ 2 ತಿಂಗಳಲ್ಲಿ ಸಂಪಾದನೆ ಮಾಡ್ಬೋದು ಅಂತ ಅಂತಾಳೆ. ಮನೋಜ್, 27 ಲಕ್ಷ 2 ತಿಂಗಳಲ್ಲಿ ಅದೇಗೆ ಸಾಧ್ಯ ಅಂತ ಅಂದಾಗ ರೋಹಿಣಿ, ಅವಳು ಹೋಗಿರೋದು ಕೆನಡಾಗೆ ಅಲ್ವಾ, ಅಲ್ಲಿ ಅವಳಿಗೆ ಯಾರಾದರೂ ಪರಿಚಯ ಇದ್ದಾರಾ ಅಂತ ಕೇಳ್ತಾಳೆ. ಆಗ ಮನೋಜ್, ಇಲ್ಲ ರೋಹಿಣಿ, ನನಗೆ ಗೊತ್ತಿರೋ ಹಾಗೆ ಯಾರೂ ಇಲ್ಲ ಅಂತ ಅಂದಾಗ ರೋಹಿಣಿ, ಹಾಗಾದರೆ ಅವಳು ಯಾವುದೋ ಏಜೆನ್ಸಿ ಮುಖಾಂತರನೇ ಹೋಗಿರಬಹುದು ಅಂತ, ಹತ್ರದಲ್ಲೇ ಇರೋ ಯಾವುದಾದ್ರೂ ಏಜೆನ್ಸಿಲಿ ಅವಳ ಹೆಸರು ಹೇಳಿ ವಿಚಾರಿಸಿ, ಅವಳು ಎಲ್ಲಿ ಉಳ್ಕೊಂಡಿದ್ದಾಳೆ ಅನ್ನೋದು ಖಂಡಿತ ಗೊತ್ತಾಗುತ್ತೆ ಅಂತ ಅಂತಾಳೆ. ಮನೋಜ್, ಆದರೆ ನಾನು ಅಪ್ಪ ಈಗಾಗಲೇ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದೀವಿ ಅಂತ ಅಂತಾನೆ. ರೋಹಿಣಿ, ಫೋರ್ಸ್ ಮಾಡಬೇಕು, ನಮ್ಮ ಕೆಲಸ ಆಗಬೇಕು ಅಂದರೆ ನಾವೇ ಇನ್ನೊಬ್ಬರ ಹಿಂದೆ ಬೀಳಬೇಕು, ಈ ಸಲ ನಾನು ನಿಮ್ಮ ಜೊತೆ ಇರ್ತೀನಿ, ಅವಳ ಹೆಸರು ಏನು ಅಂತ ಕೇಳ್ತಾಳೆ. ಆಗ ಮನೋಜ್ ಛಾಯಾ ಅಂತಾನೆ. ಆಗ ರೋಹಿಣಿ, ಅವಳು ಸಿಗೋವರೆಗೂ ಬಿಡೋದು ಬೇಡ, ಮೋಸ ಮಾಡಿದವಳಿಗೆ ಶಿಕ್ಷೆನೂ ಆಗುತ್ತೆ, ನಿಮ್ಮ ಕೆಲಸಕ್ಕೆ ಬಂಡವಾಳನೂ ಆಗುತ್ತೆ ಅಂತ ಹೇಳ್ತಾಳೆ. ಈ ಕಡೆ ಮೀನಾ ಗಾಡೀಲಿ ಹೂ ಮಾರೋದಕ್ಕೆ ಅಂತ ಹೋಗ್ತಾ ಇರ್ತಾಳೆ. ದಾರೀಲಿ ಪರಿಚಯದವ್ರು ಸಿಗ್ತಾರೆ. ಅಕ್ಕ ಅಂತ ಗಾಡಿ ನಿಲ್ಲಿಸ್ತಾಳೆ. ಅವರು ಏನಮ್ಮ ಅಂತಾರೆ. ಆಗ ಮೀನಾ, ಹೂ ಅಕ್ಕ, ನಮ್ಮ ಯಜಮಾನ್ರು ಕೊಡಿಸಿದ್ದಾರೆ, ಇದು ಮೊಬೈಲ್ ಫ್ಲವರ್ ಶಾಪ್ ಅಂತ, ಇದರಲ್ಲೇ ಹೂವು ಇಟ್ಕೋಬಹುದು, ಎಲ್ಲೇ ಹೋದರೂ ತೊಗೊಂಡು ಹೋಗ್ಬೋದು, ಹಾಗೆ ಯಾರು ಎಲ್ಲೇ ಇದ್ದರೂ ತೊಗೊಂಡೋಗಿ ಹೂ ಕೊಡ್ಬೋದು ಅಂತ ಅಂತಾಳೆ. ಹೌದಾ ಅಮ್ಮ, ತುಂಬ ಚೆನ್ನಾಗಿದೆ ಅಂತಾಳೆ. ಮೀನಾ thank you ಅಕ್ಕ, ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ಕನಕ, ಅಮ್ಮ ಅಮ್ಮ ಬೇಗ ಬಾಯಿಲಿ ಅಂತಾಳೆ. ಅವರ ಕುಸುಮ ಅವರು ಏನೇ ಅಂತಾರೆ. ಆ ಮತ್ತೆ ಕನಕ ಬಾಯಿಲಿ ಅಂತಾಳೆ. ಆಗ ಕುಸುಮ ಅವರು ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದೀಯಾ ಅಂತಾರೆ. ಆಗ ಕನಕ, ಅಕ್ಕ ಬರ್ತಾ ಇದ್ದಾಳೆ ಬಾರಮ್ಮ ಅಂತಾಳೆ. ಆಗ ಕುಸುಮ, ಅವಳು ಬಂದರೆ ಒಳಗೆ ಬರಲ್ಲ ಅಂತಾಳ, ನಾವು ಯಾಕೆ ಆಚೆ ಹೋಗಬೇಕು ಅಂತ ಅಂತಾರೆ. ಆಗ ಕನಕ, ಅಮ್ಮ ಅದಾಗಲ್ಲ, ಇವಾಗ ನೀನೇ ಬಂದು ಹೊರಗೆ ನೋಡು, ನಿನಗೆ ಗೊತ್ತಾಗುತ್ತೆ ಅಂತ ಕರ್ಕೊಂಡು ಹೋಗ್ತಾಳೆ.
ಆಗ ಕುಸುಮ, ಏಯ್ ಕನಕ, ಏನಾಗಿದೆಯಾ ನಿನಗೆ, ತಲೆ ಕೆಟ್ಟಿದೆಯಾ ಅಂತ ಕೇಳ್ತಾರೆ. ಆಗ ಕನಕ, ಏನು ಕೇಳಬೇಡ ಸುಮ್ಮನೆ ಬಾ ಅಂತ ಅಂತಾಳೆ. ಆಗ ಮೀನಾ ಗಾಡೀಲಿ ಬರ್ತಾ ಇರ್ತಾಳೆ. ಆಗ ಕನಕ, ಅಲ್ಲಿ ನೋಡಮ್ಮ ಅಕ್ಕ ಗಾಡೀಲಿ ಬರ್ತಾ ಇದ್ದಾಳೆ ಅಂತ ಅಂದಾಗ ಕುಸುಮ ನೋಡಿ, ಅಯ್ಯೋ ದೇವ್ರೆ, ಯಾರದೇ ಗಾಡಿ ಇದು, ಅವಳು ಯಾಕೆ ಗಾಡೀಲಿ ಬರ್ತಾ ಇದ್ದಾಳೆ ಅಂತ ಕೇಳ್ತಾಳೆ. ಕನಕ, ಆ ಗಾಡಿ ಹಿಂದೆ ಏನೋ ಬಾಕ್ಸ್ ಇರೋ ಹಾಗೆ ಇದೆ ಅಲ್ವಾ ಅಂತಾಳೆ. ಆಗ ಮೀನಾ ಮನೆ ಹತ್ರ ಬಂದು ಗಾಡಿ ನಿಲ್ಲಿಸ್ತಾಳೆ. ಆಗ ಪಕ್ಕದ ಮನೆಯವರು, ಮೀನಾ ಚೆನ್ನಾಗಿದೆಯಾ ಅಂತಾರೆ. ಆಗ ಮೀನಾ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕೇಳ್ತಾಳೆ. ಅವರು ಚೆನ್ನಾಗಿದ್ದೀವಮ್ಮ ಅಂತ ಅಂತಾರೆ. ಕುಸುಮ, ಮೀನಾ ಯಾರ್ದಮ್ಮ ಈ ಗಾಡಿ ಅಂತಾರೆ. ಮೀನಾ, ನಂದೇನಮ್ಮ, ನಿಮ್ಮ ಅಳಿಯಂದ್ರು ಕೊಡಿಸಿದ್ರು ಅಂತಾಳೆ. ಆಗ ಕನಕ, ಅಕ್ಕ ಆ ಬಾಕ್ಸ್ ಏನು ಅಂತಾಳೆ. ಮೀನಾ, ಹೂವಿಡೋದು, ಸೈಕಲ್ ಆದರೆ ಬುಟ್ಟಿಲಿ ಕಟ್ಕೊಳ್ತಾ ಇದ್ದೆ, ಇವಾಗ ಇದಕ್ಕೆ ಅಟ್ಯಾಚ್ ಆಗಿದೆ ಅಂತಾಳೆ. ಪಕ್ಕದ ಮನೆಯವರು ಗಾಡಿ ನೋಡಿ ಗಾಡಿ ಮೇಲೆ ಇದ್ದಿದ್ದು ಅಕ್ಷರ ಓದ್ತಾರೆ. ಒಂದು ರಾತ್ರಿಲಿ ಹೂವಿನ ಹಾರ ಕಟ್ಟಿ ಸಾಧನೆ ಮಾಡಿದ ಮೀನಾಳ ಗಾಡಿ ಅಂತ ಬರೆದಿರುತ್ತೆ. ಏನಮ್ಮ ಇದು ಅಂತ ಕೇಳ್ತಾರೆ. ಆಗ ಮೀನಾ, ಅಯ್ಯೋ ಅಕ್ಕ, ನಮ್ಮ ಯಜಮಾನ್ರು ಬರ್ಸಿರೋದು, ಅವತ್ತು ಒಂದು ರಾತ್ರಿಲೇ ಹೂ ಕಟ್ಟಿದ್ವಲ್ಲ ಅದನ್ನೇ ದೊಡ್ಡ ಸಾಧನೆ ಅಂದ್ಕೊಂಡು ಬರ್ಸಿದ್ದಾರೆ ಅಂತಾಳೆ. ಆಗ ಅವರು, ನಿಮ್ಮ ಮನೆ ಮುಂದೆ ಹೂವಿನ ಅಂಗಡಿ ಇತ್ತಲ್ಲಮ್ಮ ಅಂತಾರೆ. ಆಗ ಮೀನಾ, ಈಗ ಇದು ಹೊಸದಾ ಅಂತ ಕೇಳ್ತಾರೆ. ಆಗ ಮೀನಾ ಬೇಜಾರು ಮಾಡಿಕೊಂಡು, ಆ ಗಾಡಿ ಈಗ ಇಲ್ಲ ಅಂತಾಳೆ. ಆಗ ಕುಸುಮ ಅವರು, ಇಲ್ವಾ ಗಾಡಿ ಏನಾಯಿತು ಅಂತ ಕೇಳ್ತಾಳೆ. ಮೀನಾ, ಅಮ್ಮ ಕಾರ್ಪೊರೇಷನ್ ಅವ್ರು ಬಂದು ಅದನ್ನು ತಗೊಂಡು ಹೋಗ್ಬಿಟ್ರು. ಆಗ ಪಕ್ಕದ ಮನೆಯವರು, ಅವ್ರು ಯಾಕಮ್ಮ ಗಾಡಿನ ತಗೊಂಡು ಹೋದರು ಅಂತ ಕೇಳಿದಾಗ ಮೀನಾ, ಅಲ್ಲಿ ಹೂವಿನ ಅಂಗಡಿ ಇಟ್ಟಿರೋದು ತೊಂದರೆ ಆಗ್ತಾ ಇದೆ ಅಂತ ಯಾರೋ ಕಂಪ್ಲೇಂಟ್ ಮಾಡಿದ್ದಾರೆ ಅಕ್ಕ ಅಂತ ಅಂದಾಗ ಕನಕ, ಹೂವಿನ ಅಂಗಡಿ ಇದ್ದರೆ ಯಾರಿಗೇನು ತೊಂದರೆ ಆಗುತ್ತೆ ಅಂದಾಗ ಮೀನಾ ಬೇಜಾರು ಮಾಡ್ಕೋತಾಳೆ. ಕುಸುಮ, ಯಾರೋ ಬೇಕು ಅಂತಲೇ ಮಾಡ್ದಂಗಿದೆ, ಯಾರು ಕಂಪ್ಲೇಂಟ್ ಕೊಟ್ಟಿದ್ದು ಅಂತ ಗೊತ್ತಾಯ್ತಾ ಮೀನಾ ಅಂತಾರೆ. ಮೀನಾ, ಇಲ್ಲಮ್ಮ, ನಾನು ಮೊದಲನೇ ಸಲ ಶುರು ಮಾಡಿದ್ದ ಅಂಗಡಿ ಅದು, ಅದನ್ನು ತಗೊಂಡು ಹೋದರು ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ದೆ, ಆದರೆ ನಮ್ಮ ಯಜಮಾನ್ರು ಧೈರ್ಯ ತುಂಬಿ ಈ ಗಾಡಿ ಕೊಡಿಸಿದ್ದಾರೆ ಅಂತಾಳೆ. ಪಕ್ಕದ ಮನೆಯವರು, ಇದು ತುಂಬ ಚೆನ್ನಾಗಿದೆ ಮೀನಾ, ನೀನು ಒಂದೇ ಕಡೆ ವ್ಯಾಪಾರ ಮಾಡೋ ಬದಲು ಎಲ್ಲ ಕಡೆ ಓಡಾಡ್ಕೊಂಡು ವ್ಯಾಪಾರ ಮಾಡಬಹುದು ಅಲ್ವಾ ಅಂತ ಕೇಳ್ತಾರೆ. ಮೀನಾ, ಹೌದಕ್ಕ, ವ್ಯಾಪಾರ ವ್ಯಾಯಾಮ ಎರಡೂ ಇದೆ ಅಂದಾಗ ಪಕ್ಕದ ಮನೆಯವರು, ಅಕ್ಕ ನಾವು ಇಷ್ಟು ವರ್ಷದಿಂದ ಹೂ ಕಟ್ತಾ ಇದ್ದೀವಿ, ನಮಗೆ ಯಾರಿಗೂ ಈ ಐಡಿಯಾ ಬಂದಿಲ್ಲ ನೋಡಿ. ಸೂರ್ಯಂಗೆ ಮುಂಗೋಪ ಜಾಸ್ತಿ, ನಾಲ್ಗೆಯಲ್ಲಿ ಮಾತಾಡೋದನ್ನು ಕೈಯಲ್ಲಿ ಮಾಡ್ತಾನೆ, ನಿನ್ನ ತಮ್ಮನಿಗೆ ಕೋಪದಲ್ಲಿ ಕೈ ಮುರಿದಿದ್ದಾನೆ, ಆದರೆ ನಿನಗಿದೆಲ್ಲ ಒಳ್ಳೇದು ಮಾಡ್ತಾ ಇದ್ದಾನೆ, ನಮಗೆಲ್ಲ ಅದೇ ನಮಗೆಲ್ಲ ಖುಷಿ. ಒಬ್ಬರು ಹೂ ಕಟ್ಟಿ ಗಂಡನಿಗೆ ಕಾರ್ ಕೊಡಿಸ್ತಾರೆ, ಇನ್ನೊಬ್ಬರು ಕಾರ್ ಓಡಿಸಿ ಹೆಂಡತಿಗೆ ಗಾಡಿ ಕೊಡಿಸ್ತಾರೆ. ಹಬ್ಬ ಅನ್ಯೋನ್ಯತೆ ಅಂದರೆ ಇದು ಎಷ್ಟು ಚೆನ್ನಾಗಿದೆ ಅಂತಾರೆ. ಆಗ ಕುಸುಮ, ಮೀನಾ ಸಂತೋಷವಾಗಿರೋದನ್ನು ನೋಡೋ ಭಾಗ್ಯ ಇವರಪ್ಪ ಪಡ್ಕೊಂಡು ಬರಲಿಲ್ಲ ಅಂತ ಅಂದಾಗ ಕನಕ, ಅಮ್ಮ ಬೇಜಾರು ಮಾಡ್ಕೋಬೇಡ, ಅಪ್ಪ ನಮ್ಮ ಜೊತೆನೇ ಇರ್ತಾರೆ ಅಂತಾಳೆ. ಆಗ ಪಕ್ಕದ ಮನೆಯವರು, ಮೀನಾ ಒಳ್ಳೆಯದಾಗಲಿ, ಆಗಾಗ ನಮ್ಮ ಏರಿಯಾ ಕಡೆ ಬರ್ತಾ ಇರು, ನಾವು ಬರ್ತೀವಿ ಅಂತ ಎಲ್ಲರೂ ಹೋಗ್ತಾರೆ. ಮೀನಾ ಸರಿ ಅಕ್ಕ ಅಂತಾಳೆ. ಆಗ ಕುಸುಮ ಕನಕ ಬೈಕ್ನ ನೋಡ್ತಾ ನಿಂತ್ಕೊಳ್ತಾರೆ. ಆಗ ಮೀನಾ, ಮಂಜು ನಿನ್ನ ಕೈ ಸರಿ ಆದಮೇಲೆ ಒಂದು ಸಲ ಗಾಡಿ ಓಡಿಸಿ ನೋಡು ಅಂತ ಅಂತಾರೆ. ಕುಸುಮ ನಡಿ ಒಳಗೆ ಅಂತ ಮೀನಾನ ಕರ್ಕೊಂಡು ಹೋಗ್ತಾರೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಯಿತು. Thank you for watching.